ಚೆನ್ನಮ್ಮ, ಚೆನ್ನಮ್ಮ, ಚೆನ್ನಮ್ಮ.
ಯಾರು ಅಣ್ಣ? ಇದೇಣ್ಣ ಇದಕ್ಕಿದ್ದಂಗೆ ಬಡವ್ರ ಮನೆಕ?
ಅದೇ ನಮ್ಮ ಹಂಗಂತೀಯ ಬಡವ್ರ ಮನೆ ಅಂತ? ಹಾಂ.
ಅಲ್ಲಣ್ಣ, ಏನು ಹೇಳ್ತೀರ ಮಾಡ್ತೀರ ಬಂದ್ಬಿಟ್ರಲ್ಲ, ಏನು ಅಂತ ಆಶ್ಚರ್ಯ ಆಯ್ತಷ್ಟೇ.
ಏನೂ ಇಲ್ಲಮ್ಮ, ನೀ ದೊಡ್ಡವನ ಕೈಲಿ ಕೊಟ್ಟಿದ್ದಲ್ಲ ದುಡ್ಡು, ಅದನ್ನು ವಾಪಸ್ ಕೊಡೋಣ ಅಂತ ಬನ್ನಿ.
ಯಾಕಣ್ಣ ದೊಡ್ಡವನು ನೀನಂದ್ರೆ ಪ್ರಾಣ ಬಿಡ್ತಾನಣ್ಣ, ಬೇಡ ಅಂತ ಮಾತ್ರ ಅನ್ಬೇಡ, ನಿನ್ ಕಾಲಕ್ಕೆ ಬೀಳ್ತೀನಣ್ಣ. ಅದೇನು ಸಾಲ ಅದು ತೀರ್ಸ್ಬಿಟ್ಟು ಅವನ್ನ ಮನೆಗೆ ಸೇರ್ಸ್ಕಣ. ನಾನು ನೋಡು ನಿಂತ್ಕೊಂಡೇ ಮಾತಾಡಿಸ್ತಾ ಇದ್ದೀನಿ ಅಣ್ಣ, ಕೂತ್ಕಣ.
ಇರ್ಲಿ ಇರ್ಲಿ, ಪಂಡಿತರು ಪಟೇಲಪ್ಪನು ಎಲ್ಲ ಬಂದವ್ರೆ, ಏನಾದ್ರು ಅಷ್ಟು ಕೆಲಸ ಅದೇ, ಪಕ್ಕದೂರ್ಗೆ ಹೋಗ್ಬೇಕು ನಾವು. ಹಾಗೆ ನಿಮ್ಮೂರ ಮೇಲೆ ಓದ್ತಾ ಇದ್ರಲ್ಲ, ಅಷ್ಟು ಕೆಲಸ ಅದು ಇಲ್ಲೇ ಇರಪ್ಪ ಅಂತ ಹೇಳ್ಬಿಟ್ಟು ಬನ್ನಿ. ಹಾಂ, ತಂದೆ ಮಕ್ಳ ಹತ್ರ ಅದಂತದಮ್ಮ ದುಡ್ಡು? ಹಾಂ, ಏನು ಮಾಡೋಕತ್ತದೆ? ಬೇರೆಯವ್ರ ಮನೆ ದುಡ್ಡೇನು ಖರ್ಚು ಮಾಡಿಲ್ಲಲ್ಲ, ನಮ್ಮನೆ ದುಡ್ಡೇ ತಾನೇ ಖರ್ಚು ಮಾಡಿರೋದು. ಸುಮ್ಮನೆ ಏನೋ ಅವ್ರಿಗೊಂದು ಎರಡು ದಿವಸ ಬುದ್ಧಿ ಬರಲಿ ಅಂತ ನಾನು ದೂರ ಇಕ್ಕಿದ್ದೆ ಅಷ್ಟೇ ನಮ್ಮ. ಇಂದಮ್ಮ ದುಡ್ಡು, ಏನು ತಂದೆ ಮಕ್ಳ ಹತ್ರ ಸಾಲ ಎಂತದಮ್ಮ?
ಅಲ್ಲಣ್ಣ, ಮೂರು ಲಕ್ಷ ಕೊಡಬೇಕಾಗಿತ್ತಲ್ಲ, ಅವನಿಗೂ ಬುದ್ಧಿ ಬರ್ತದಲ್ಲಣ್ಣ.
ಅದಕ್ಕೆ ನಮ್ಮ ಬುದ್ಧಿ ಬರ್ತದೆ. ನಾನು ಬಂದು ಈ ದುಡ್ಡು ನಿಂಗೆ ಕೊಟ್ಟಿರೋದು ಯಾರಿಗೂ ಹೇಳ್ಕೊಡು ನೀನು, ನನ್ನಾಗೆ ನಿನ್ನಾಗೆ ಇರಬೇಕು. ಅವ್ರ ದೃಷ್ಟಿನಾಗ ನೀನು ದುಡ್ಡು ತಂದು ಕೊಟ್ಟಂಗೆ, ದೊಡ್ಡವನ ಎತ್ಕೊಂಬಂದು ನನಗೆ ಕೊಟ್ಟಂಗೆ ಹಂಗೆ ಇರಬೇಕು. ನೀನು ಯಾರ ಹತ್ರ ಉಸಿರು ಬಿಡ್ಕೂಡ್ದು, ಯಾಕಂತಂದರೆ ಅವ್ರ ಜೀವನದ ಪ್ರಶ್ನೆ ಇದು. ಓ, ನಮ್ಮ ಅಪ್ಪನ ಹೆಂಗು ಎತ್ಕೊಂಡಾಗ ವಾಪಸ್ ಕೊಟ್ಬಿಟ್ಟು ಬಿಡು ಅನ್ನೋದು ಅವನಿಗೇನು ತಿಳಿದ್ರೆ ತಿರ್ಗಾ ನಾಳೆ ದಿವಸ ಇನ್ನೊಂದು ತಪ್ಪು ಮಾಡ್ಬೋದು. ಹಾಂ, ಆ ತಪ್ಪು ಮಾಡೋಕೆ ನಾವ್ಯಾಕೆ ದಾರಿ ಮಾಡ್ಕೊಳ್ಬೇಕು?
ಹ್ಞೂ ಸರಿಣ್ಣ, ಆಯ್ತಣ್ಣ, ನೀನು ಹೇಳಿದ್ದು ಒಂಥರ ಸರಿಗಣ ಅದಣ್ಣ. ಹ್ಞೂ ಆಯ್ತಣ್ಣ. ಇಲ್ಲ ಇಲ್ಲ, ನನ್ನ ಪ್ರಾಣ ಇರೋವರೆಗೂ ನಾನು ಯಾರ ಹತ್ರ ಈ ಮಾತು ಹೇಳಲ್ಲ.
ಇಂದಮ್ಮ, ಏನು ಕಷ್ಟಪಟ್ಟು ತಂದು ಕೊಟ್ಟೋ ಏನೋ, ಅದು ಯಾರ ಹತ್ರ ಇಸ್ಕೊಂಬಂದು ಅವ್ರಿಗೆಲ್ಲ ವಾಪಸ್ ಕೊಟ್ಬಿಡಮ್ಮ. ಇಂದಮ್ಮ ದುಡ್ಡು.
ಅಲ್ಲಣ್ಣ, ಸರೋಜಿ ಮನೆಗೆ ಬರಲ್ಲ ಅಂದ್ಬಿಟ್ಲಲ್ಲಣ್ಣ, ಅದೊಂದು ನನ್ನ ಮನ್ಸಕ್ಕೆ ಬೇಜಾರಾಗ್ಬಿಟ್ಟದಣ್ಣ.
ಇರ್ಲಿ ಇರ್ಲಿ, ಏನು ಮಾಡೋಕ್ಕಾಗಲ್ಲ, ಇನ್ನೂ ಜವಾಬ್ದಾರಿಗೆ ಬಂದಿಲ್ಲ ಅವ್ರಕ. ಜವಾಬ್ದಾರಿಗೆ ಬಂದರೆ ಅವರಷ್ಟು ಅವರೇ ದಾರಿಗೆ ಬರ್ತಾರೆ.
ಹೆಂಗೋ ನಮ್ಮ ಮಾವನ್ ಏನೋ ಬಾಧೆ ಬಿದ್ದು ತಂದಾಕ್ತಾನೆ ಅಂತ ಅನ್ಕೊಂಡು ಆರಾಮಾಗಿ ತಿನ್ಕೊಂಡು ಇನ್ನೂ ಅವ್ರಿಗೆ ಜವಾಬ್ದಾರಿಗಳು ಕೊಡ್ತೀರಾ ನೀನು ಇದೆಯಲ್ಲಣ್ಣ? ಹಾಂ, ಕೊಡ್ಬೇಕಣ್ಣ ಜವಾಬ್ದಾರಿಗಳು ಇವಾಗಿಂದಾನೆ ಅವ್ರಗ.
ಇನ್ನೂ ಟೈಮ್ ಅದೇ ಕೊಡ್ತೀನಿ, ಇನ್ನೂ ಟೈಮ್ ಅದೇ, ಅದಕ್ಕೆ ಕೊಡ್ತೀನಿ. ಇಂದಮ್ಮ, ಇಂದ ಭದ್ರವಾಗಿ ಎತ್ತಿಕ್ಬಿಟ್ಟು ಅದು ಯಾರ್ಯಾರು ಕೊಡಬೇಕು ಕೊಟ್ಬಿಡಮ್ಮ.
ಅಲ್ಲಣ್ಣ, ವಾಪಸ್ ತಂದು ಕೊಟ್ಬಿಟ್ಟಲ್ಲಣ್ಣ ಕಾಸು.
ಇರಲಿ ಇರಲಿ ಇರಲಿ, ತಂದೆ ಮಕ್ಳಿಗೆ ಅದಂಥದ್ದಮ್ಮ, ಅದೆಲ್ಲನೂ ತಪ್ಪು. ನಾನು ಅವನ್ಕ ಬುದ್ಧಿ ಬರಲಿ, ಇನ್ನೊಂದ್ಕಿತ ಅಂತ ತಪ್ಪು ಮಾಡ್ತೀರಿರ್ಲಿ ಅನ್ನೋ ಇದಕ್ಕೆ ಅವನ ಮನೆಯಿಂದ ಆಚೆಕ್ಕಿದ್ದಷ್ಟೇ.
ಆಯ್ತಣ್ಣ, ಆಯಿತು. ಆದರೂ ನಿನ್ನಂಗೆ ಆಲೋಚನೆ ಮಾಡೋ ಶಕ್ತಿ ನಮ್ಗಿಲ್ಲಣ್ಣ.
ಏನು ಮಾಡೋಕ್ಕಾಗಲ್ಲ, ನಮ್ಗೆ ಒಬ್ಬೊಬ್ರ ಆಲೋಚನೆ ಒಂದೊಂದು ಥರ ಇರ್ತದಲ್ಲ. ಹಾಂ, ಒಟ್ನಾಗಿ ಈ ಮಾತು ಯಾರ ಕಿವಿಗೂ ಬೀಳ್ದಿರ ಇದ್ದರೆ ನಂಗಂತೂ ಉತ್ತಮನಮ್ಮ. ಯಾಕಂದರೆ ತಿರ್ಗಾ ಅವ್ನು ದಾರಿ ತಪ್ಪಿಬಿಡ್ತಾನೇನೋ ಅಂತ ಭಯ ಅಷ್ಟೇ.
ಇಲ್ಲಣ್ಣ, ಇಲ್ಲ ಇಲ್ಲ, ನಾನು ಯಾರ ಹತ್ರ ಹೇಳಲ್ಲ.
ಹ್ಞೂ ಸರಮ್ಮ, ನಾನು ಬರಲಾ?
ಇಲ್ಲಿ ಗಂಟ ಬಂದು ಕಾಫಿ ಕುಡಿದಿರೋನು ಓದ್ತೀಯಲ್ಲಣ್ಣ.
ಇರಲಿ ಇರಲಿ, ಪರವಾಗಿಲ್ಲ.
ಸರೋಜಿ ಮಾತಿಗೆ ಏನು ಬೇಜಾರು ಮಾಡ್ಕೊಂಬೇಡಣ.
ಇಲ್ಲಮ್ಮ, ಏನು ಬೇಜಾರಿಲ್ಲ, ಏನು ಬೇಜಾರು ಮಾಡ್ಕೊಳ್ಳೋಣ.
ಎಷ್ಟು ಒಳ್ಳೆ ಅವನು ಅಪ್ಪನು, ತುಂಬಿದರ್ವ ತುಣ್ಕಲ್ಲ ಅಂತ ಅಷ್ಟಲ್ದ್ರೆ ಹೇಳ್ತಾರ ದೊಡ್ಡವರು. ನಮ್ಮ ಸರೋಜಿಗೆ ಅಪ್ಪನ ಕೈ ಕೆಳಗಿರಕ್ಕ ಪುಣ್ಯ ಇಲ್ಲ. ಅದೇನೇನು ಪಾಠಕ್ಕೆ ಬೀಳ್ತಾವಳೋ ಬೀಳಿ ಬೀಳಿ, ಅದೇನೇನು ಮಾಡ್ತಾಳೋ ಮಾಡಲಿ. ಅಷ್ಟು ಈ ದುಡ್ಡು ಯಾರ್ಯಾರ ಹತ್ರ ಇಸ್ಕೊಂಬಂದಿದ್ನೋ ಅವ್ರಿಗೆಲ್ಲ ಕೊಟ್ಬಿಡ್ಬೇಕು, ಇಲ್ಲಾಂದ್ರೆ ಬಡ್ಡಿ ಜಾಸ್ತಿ ಆಗೋಗ್ಬಿಡ್ತದೆ. ಅಮ್ಮ ಅಮ್ಮ ಅಮ್ಮ, ಅದ್ಯಾಕೆ ಅಮ್ಮ ನನ್ನ ಮಗು ಕಾಣಿಸ್ತಾ ಇದ್ದಲ್ಲಮ್ಮ, ಅತ್ತಿಗೆ ನಾನು ಎತ್ಕೊಂಡು ಹೋದ್ಲ ಕೇಳಮ್ಮ. ಇರು ಇರು, ಎತ್ಕೊಂಡು ಹೋಗೋಳೇನೋ. ಅಷ್ಟೇನಾ? ನಾನು ಗಾಬರಿ ಬಿದ್ದೋದು ನನಗೆ. ಹ್ಞೂ ಲೇ ಅನಿತಾ, ಅನಿತಾ, ಏನತ್ತೆ ಮಗುವಲ್ಲೇ? ಮಗು ನಾನೇನು ಕೆತ್ಕೊಂಡೆ? ನಾನಿಲ್ಲೇ ಮಗ ತೊಳ್ಕೊಂಬಂದು ಸುನ ಪೌಡ್ರ್ ಹಾಕಂತ ಇದ್ದೀನಿ. ಹ್ಞೂ ನಾನು ಎತ್ಕೊಂಡಿಲ್ಲಮ್ಮ, ಅದು ಕಿತ್ ಕಿತ್ಕು ಹುಚ್ಚುಗಳೈತಾ ಇರ್ತದೆ. ಹ್ಞೂ ನಾನೇನು ಕೆತ್ಕೊಂಡೆ, ಹೋಗಿ ಕೆಲ್ಸ ನೋಡು. ಅಮ್ಮ ಮಗುವೆಲ್ಲಮ್ಮ? ಹಾಂ ಆಯ್ನು ಎತ್ಕೊಂಡಿಲ್ಲ ಅಂತವಳೆ. ನಾನು ಎತ್ಕೊಂಡಿಲ್ಲಮ್ಮ ನಿನ್ನ ಮಗುನ, ನಾನು ಯಾವತ್ತನ ಎತ್ಕೊಂಡಿದ್ದೀನಾ? ಏ ಮಗು ಎಲ್ಲಿ ಹಂಗಾದ್ರೆ? ಹಾಂ ಮಗು ನೋಡ್ಕೊಳಕ್ ಅದೇ ಕೆಲ್ಸ ಬಿಟ್ಟಿದ್ದಲ್ಲ ಮಗಳನ್ನ. ಅವಳ ಎಲ್ಲಿ ಅಂತಂದ್ರೆ ನನ್ ಕೇಳಿದ್ರೆ ನಾನೇನೆಲ್ಲಿ? ನನಗೆ ತಿಳಿದಮ್ಮ ಮಗು ಎತ್ತೈತು. ಲೇ ದೇವ, ಎಲ್ಲೇ ಮಗು? ಹಾಂ ಅಮ್ಮ ಇಲ್ಲೇ ಮಲಗಿಸಿದ್ದಮ್ಮ, ಇಲ್ಲೇ ಮಲಗಿಸ್ಬಿಟ್ಟು ಬಚ್ಚಲಕ್ಕೆ ಹೋಗ್ಬಿಟ್ಟು ಬರೋ ಬಟ್ಕೆ ಮಗು ಇಲ್ಲಮ್ಮ, ದೇವ್ರ ನನಗೂ ನಂಗೆ ತಿಳಿದಮ್ಮ. ಅಮ್ಮ ಈ ಬಟ್ಟೆ ಹೊಚ್ಬಿಟ್ಟು ಮಗುನ ಮಲಗಿಸ್ಬಿಟ್ಟು ಹೋಗಿದ್ನಮ್ಮ. ಇದೇನು ಹೊಸ್ತೇನಮ್ಮ ನಂಗ ಮಗುನ ಮಲಗಿಸ್ಬಿಟ್ಟು ಹೋಗೋದು? ಹ್ಮ್ ಬಚ್ಚಲಕ್ಕೆ ಹೋಗ್ಬಿಟ್ಟು ಬರೋ ಬಟ್ಕೆ ಮಗು ಇಲ್ಲ ಅಂದ್ರೆ ನಾನು ಏನಮ್ಮ ಅನ್ಕೊಳೋದು?
ಯಾರಿಗೂ ರುಕ್ವ?
ಅಮ್ಮ ನನ್ನ ಮಗು ಅಮ್ಮ.
ಯಾಕಮ್ಮ ಚಂದ್ರಮ್ಮ, ಏನಾಯ್ತಮ್ಮ?
ಅಪ್ಪ ಮಗುನ ಇಲ್ಲಿ ಮಲಗಿಸ್ಬಿಟ್ಟು ಬಚ್ಚಲಕ್ಕೆ ಹೋಗಿದ್ನಪ್ಪ, ಬರೋ ಬಟ್ಕೆ ಮಗು ಇಲ್ಲಪ್ಪ.
ಏನು ಹೇಳ್ತಾ ಇದೀಯಮ್ಮ? ಯಾರು ಬಂದಿದ್ರು ಮನೆಕ?
ಯಾರು ಬರ್ತಾರೆ? ಯಾರು ಬಂದಿಲ್ಲ ಮನೆಯೊಳಕ. ನಾನು ಅಡುಗೆ ಮನೆಗಿದ್ದೀನಿ, ಅವಳೇನೋ ರೂಮಾಗ ಸೇರ್ಕೊಂಡು ಪೌಡ್ರು ಸುರು ಹಾಕಂತ ಅವಳೆ ಇವಳು ಬಚ್ಚಲಕ್ಕೆ ಹೋಗಿದ್ಲು. ಅಷ್ಟು ಬಿಟ್ರೆ ಬೇರೆ ಇನ್ಯಾರು ಬಂದಿಲ್ಲ ಮನೆಕ. ಏನಾದಂಗೆ ಮಗುವ?
ಅಯ್ಯೋ, ಇದೆಂತ ಕೆಲಸ ಆಗೋಯ್ತು? ಹಾಂ, ನಿಮ್ಮ ಯಜಮಾನ ಏನೋ ಬಂದಿದ್ದೇನಮ್ಮ? ಪ್ರಸಾದ್ ಏನ ಬಂದಿದ್ನಾ? ನಿಮ್ಮ ಅತ್ತೆ ಏನ ಬಂದಿದ್ಲಾ?
ಅವ್ರ ಅತ್ತೆ ಏನಕ್ಕೆ ಬರ್ತಾಳೆ ಸುಪ್ನಾತಿ, ಅವಳಿಗೆ ಮಗು ಬೇಡ ಅಂತ, ಹೆಣ್ಣು ಮಗು ಗಂಡು ಮಗು ಬೇಕಂತೆ. ಅವರಿಬ್ರು ತೋಟದಾಗ ಬೆಳಗ್ಲಿಕ್ಕೆ ಹೋದ್ರಾಗ ಅವ್ರೆ, ಪ್ರಸಾದ್ನು ಅವ್ನ ಗಂಗನು. ಇನ್ನು ಅವರಿಬ್ರು ಏನಕ್ಕೆ ಬರ್ತಾರೆ? ಬಂದ್ರು ತಾನೇ ಮಗುನ ಎತ್ಕೊಂಡೋಗಿ ಅವ್ರೇನು ಮಾಡ್ತಾರೆ? ಅಪ್ಪ ನನ್ನ ಮಗು ಅಪ್ಪ, ಯಾರು ಎತ್ಕೊಂಡೋದ್ರೆ ಏನು? ಅಯ್ಯೋ
ಅಯ್ಯೋ ಭಗವಂತ, ಮಗುನ ಕಳ್ತನ ಮಾಡ್ಕೊಂಡು ಹೋಗ್ತಾರ? ಇದೇ ಫಸ್ಟಮ್ಮ ನಾನು ಕೇಳ್ತಾ ಇರೋದು. ಎಂಥ ಜನಗಳವರಮ್ಮ ಪ್ರಪಂಚದಾಗ? ಏನು ಮಾಡೋದು ರುಕ್ಕು ಇವಾಗ?
ಅದಕ್ಕೆ ಏನೋ ಆಟ ಆಡ್ಸಕ್ಕೆ ಏನೋ ನನ್ನ ಮಗುನ ಮುಚ್ಚಿಕೊಂಡಿದ್ರೆ ಕೊಟ್ಬಿಡೋದಕ್ಕೆ. ಅಲ್ಲೇ ಅದೇನಂತ ಮಾತಾಡ್ತೀಯ? ಏನು ಮುಚ್ಚಿಕಣಕ? ಅದೇನು ಬೊಂಬೆನಾ? ಹಾ ಗೊಂಬೆನೇ ಮುಚ್ಚಿಕಣಕ? ಅಲ್ಲ ಅಷ್ಟೊತ್ತೇ ಮಗು ಮೇಲೆ ಮೈ ಮೇಲೆ ಬಟ್ಟೆ ಹಾಕಿದ್ರೆ ಮಗು ತುಂಬ ಮಗು ಬದುಕ್ತದ? ಅದು ಗೊಂಬೆನೇನೆ? ಅದೇನು ಮಾತಂತ ಮಾತಾಡ್ತಾ ಇದೀಯ? ಅಷ್ಟೊಂದು ಕೆಟ್ಟ ಮನ್ಸು ನಾನಲ್ಲ ಮೋ, ಜಗಳ ಮಾಡ್ಬೋದು. ಏನೋ ಅವ್ರ ಕಂದನ್ನ ಎತ್ಕೊಂಡೋಗಿ ಮುಚ್ಚಿಕೊಂತ ಕೆಟ್ಟ ಮನ್ಸು ನನ್ನ ಹತ್ರ ಇಲ್ಲ. ಇಲ್ದಿದ್ದೆಲ್ಲ ನಿಷ್ಠೂರ ಹಾಕ್ಬೇಡ ನೀನು. ಅಪ್ಪ ಫಸ್ಟ್ ನಡಿ, ಪೊಲೀಸ್ ಕಂಪ್ಲೇಂಟ್ ಕೊಡೋಣ. ಈ ಅಷ್ಟೊತ್ತು ಮಗುಗೆ ಹೆಚ್ಚು ಕಮ್ಮಿ ಆಗ್ಬಿಟ್ಟತ್ತು ಬಿರಿ ನಡಿ. ಇವಾಗ ಅವಳು ಬಚ್ಚಲಕ್ಕೆ ಹೋಗಿ ಬಂದಿದ್ದು, ನಾನು ನೋಡಿದ್ನಿ ಮಗು ಮಲ್ಕೊಂಡಿತ್ತು.
ಹ್ಞೂ, ನಾಗನ್ ಬೇರೆ ತೋಟದ ಹತ್ರ ಇದ್ದು ಹೋಗ್ಬಿಟ್ನೆ.
ನನ್ ನಡಿ, ನಾವೇ ಕೊಟ್ಬಿಟ್ಟು ಬರೋಣ ನಡಿ. ಅತ್ತೆ ಕೊಡಕ್ ಮುಂಚೆ ಅವ್ರ ಅತ್ತೆ ಅವ್ರ ಮನೆಗೆ ಒಂದ್ಸರಿ ಹೋಗಿ ವಿಚಾರಿಸ್ರಿ. ಹ್ಞೂ ವಿಚಾರಿಸ್ಬಿಟ್ಟು ಆಮೇಲೆ ಕೊಡ್ರಿ ಮವ. ಒಂದ್ಸರಿ ಅವ್ರ ಅತ್ತೆ ಅವ್ರ ಮನೆ ಹತ್ರಕ್ಕ ಹೋಗಿ ಬರ್ರಿ ಮವ.
ಎಲ್ಕುವ ನಡಿ, ಹಂಗೆ ಹೋಗಿ ಅವ್ರ ಅತ್ತೆಯವ್ರ ಮನೆ ಹತ್ರ ನೋಡ್ಬಿಟ್ಟು ಆ ಮಗು ಅಲ್ಲಿಲ್ಲ ಅಂತಂದ್ರೆ ಹಂಗೆ ಪೊಲೀಸ್ ಕಂಪ್ಲೇಂಟ್ ಕೊಡು ನಡಿ.
ಅಮ್ಮ ನಾನು ಬರ್ತೀನಮ್ಮ, ನಂಗೆ ಇಲ್ಲಿರಕ್ಕಾಗಲ್ಲಮ್ಮ. ಬಾಣಂತಿ ಎತ್ತು ಬತ್ತೀಯಮ್ಮ ನೀನು? ಎತ್ತು ಬತ್ತೀಯ? ಏನು ಮಾಡ್ತೀಯ ಹಣೆ ಬರ. ಇಲ್ಲೇರು, ನಾವೇ ಓಡ್ ಬರ್ತೀರಿ ಬಿರಿನಾ. ಅಲ್ಲಮ್ಮ ಯಾರಿಗೆ ಏನು ಬಂತಮ್ಮ? ನಾನು ಏನು ಮಾಡಿದ್ದೀನಮ್ಮ? ಯಾರಿಗೆ ಅನ್ಯಾಯ?
ನನ್ನ ಮಗುನ ಯಾಕಮ್ಮ ಕಳ್ತನ ಮಾಡ್ಕೊಂಡು ಹೋಗೋರೆ? ಅಲ್ಲೇ ಯಾರು ಬರ್ತಾರೆ ಮನೆಗೆ, ಯಾರು ಹೋಗ್ತಾರೆ ಅಂತ ನೋಡೋದು ಬೇಡನೆ. ನಾನು ಯಾವಾಗಲೂ ಬಾಗ್ಲಾಗೆ ಕೂತ್ಕೊಂತ ಇದ್ರೇನತ್ತೆ? ನೀವೇ ಚೆನ್ನಾಗಿ ಮಾತಾಡ್ತೀಯಲ್ಲತ್ತೆ. ನೀನೇನು ಬಾಗ್ಲಾಗ ಕೂತ್ಕೊಂತ ಇದ್ದೆ, ನಾನು ಕೂತ್ಕೊಂತ ಇದ್ನ ಬಾಗ್ಲಾಗ? ಯಾವಾಗ್ಲೂ ಹಿಂಗೆ ತಾನೆ ಅವ್ರ ಪಡ್ಕವ್ರು ಅವ್ರ ಕೆಲಸ ಮಾಡ್ಕೊಂತ ಇದ್ವ.
ಎಲ್ಲರೂ ಮನೆಗೆ ಇತ್ಕೊಂಡು ಮಗುನ ಎತ್ಕೊಂಡು ಹೋಗೋರು ಯಾರು ಅಂತಂದ್ರೆ ಇನ್ನೆಷ್ಟು ಮಾತ್ರ ಪರಿಜ್ಞಾನ ಇರ್ಬೇಕು ನಿಮ್ಕ? ಹಾಂ
ನೀವು ಹಿಂಗೆ ಮಾತಾಡ್ಕೊಂಡೆ ಇರ್ರಿ ಇಲ್ಲೇ ಪುರಾಣಗಳು ಹರಕತಿಗಳು. ಹೋಗಲ್ಲಿ ಕಂಪ್ಲೇಂಟ್ ಕೊಡ್ತೀರಾ? ನಡಿಯಪ್ಪ ನಡಿ, ಗಾಡಿ ಎತ್ಕೊಂಡು ನಡಿ.
ಬಾ.
ಅಮ್ಮ ನಾನು ಬರ್ತೀನಮ್ಮ. ಬೇಡಮ್ಮ, ಬೇಡ ಬೇಡ, ಬಾಣಂತಿ ನೀನು ಬೇಡ. ನಾ ಎಲ್ಲದ ಮಗುವ ಪತ್ತೆ ಹಚ್ಕೊಂಡು ಸುಮ್ಮನೆ ಪೊಲೀಸರು ಕೇಳಿದ್ರೆ ತಂದು ಕೊಡ್ತಾರೆ, ಸುಮ್ಮನೆ ಏನು ಮಾಡ್ತೀಯ ನಮ್ಮ ಮನೆ ಬರ. ಅಖಿಲಕ್ಕನ ಹಂಗೆ ಒಂದು ಫೋನ್ ಮಾಡಮ್ಮ. ಪೇಟಕ್ಕೆ ಹೋತ್ರಲ್ಲ, ಯಾವ್ದಾರ ಅಂಗಡಿಗಳಾಗಿದ್ರೆ ಈಸ್ಕೊಂಡು ಫೋನ್ ಮಾಡಿಬಿಟ್ಟು ಬರ್ತೀರಿ. ನನ್ನ ಮಗು ಯಾರಿಗೇನು ಬಂದಿತ್ತು ನನ್ನ ಮಗುನ ಎತ್ಕೊಂಡೋಗಂತದ್ದು? ಅಲ್ಬೇಡ ಸುಮ್ಮನೆ ರೇ, ಏನು ಮಾಡಕತ್ತದ ನಿಂಕಿರ್ಬೇಕು ಜ್ಞಾನ. ಹಾಂ, ಹೆಣ್ಮಗು ಬೇಡ ಹೆಣ್ಮಗು ಬೇಡ ಅಂತ ಇದ್ಲಲ್ಲ, ನಿಮ್ಮ ಮತ್ತೆ ಎತ್ಕೊಂಡು ಹೋದ್ಲ ಹೆಂಗೆ ಬಂದು? ಏನೋ ನಂಗೆ ತಿಳಿದತ್ಗೆ ಇಲ್ಲಿ ಅದಕ್ಕೆ ಮರಗಿಬಿಟ್ಟು ಹೋಗಿದ್ದಿದ್ದು ನಾನು. ಏನೋ ಹೋಗಮ್ಮ, ಎಲ್ಲ ವಿಚಿತ್ರ. ಅಯ್ಯೋ, ಮನೆ ತುಂಬ ಜನ ಇದ್ದೀರಿ, ಈ ಜನಗಳ ಮಧ್ಯೆ ಬಂದು ಎತ್ಕೊಂಡು ಹೋಗೋರಂತ ಇನ್ನೆಂತ ಕಳ್ರಿರ್ಬೇಕವ್ರು? ಹಾಂ, ಅಲ್ಬೇಡ ಸುಮ್ಮನೆ, ಪೊಲೀಸ್ ಕಂಪ್ಲೇಂಟ್ ಕೊಡ್ತಾವ್ರೆ, ಹುಡ್ಕಿಸ್ಕೊಡ್ತಾರೆ ಸುಮ್ಮನೆರು. ನನ್ನ ಮಗುಗೆ ಏನು ಹೆಚ್ಚು ಕಮ್ಮಿ ಆಗಿದ್ರೆ ಅಷ್ಟೇ ಸಾಕತ್ಗೆ.
ಈ ಬಂಗಾರಿ ಎಂಥ ಕೆಲಸ ಮಾಡಿಬಿಟ್ಲು? ನನ್ನ ಮಗನ್ಕ ಒಳ್ಳೆ ಕಡೆ ಎಣ್ಣು ಥರನಾ? ಹಾಂ, ಅವರೇ ನನ್ನ ಎಲೆಕ್ಷನ್ ನಿಂತ್ಕೊಂಡ್ರೆ ದುಡ್ಡು ಖರ್ಚು ಮಾಡಬೇಕು ಅಂತ ಅನ್ಕೊಂಡಿದ್ನಲ್ಲ, ಎಂಥ ಕೆಲಸ ಮಾಡಿಬಿಟ್ಲು ಈ ಬಂಗಾರಿ? ಊರು ಜನ ಮುಂದೆ ಈ ನನ್ನ ಮಗಳು ಜೊಲ್ ನನ್ನ ಮಗಳು ಹ್ಞೂ ಒಪ್ಪಿಗೆ ಅಂತ ಬೇರೆ ಅಂತ ಅಂದ್ಬಿಟ್ನು. ಹಾಂ, ಇವಾಗ ಬೇಡ ಅಂತಂದರೆ ಏನೋ ಎತ್ತು ಅಂತ ಊರು ಜನ ಅನುಮಾನ ಬೀಳ್ತಾರೆ. ಇವಾಗ ನನ್ನ ಮೇಲೆ ಅನುಮಾನ ಬಿದ್ದರೆ ಯಾರನ್ನ ಓಟ್ ಹಾಕ್ತಾರೆ? ನಂಕ ಓಟೇ ಹಾಕಲ್ಲ. ಇವಾಗ ಇಪ್ಪತ್ತಾರು ಕಿತ ಸೋತಿದ್ದೀನಿ, ಇನ್ನೂ ಸೋಲ್ಬೇಕಾ? ಲೇ ಲೇ ಕೃಷ್ಣ ಬರಲಿ.
ಲೇ ಏ ಲೇ ರೋಡ್ಮೇಲೆ ನಮ್ಮ ಮಾವ ಹೋಗ್ಬೇಕಂತ ನಾನು ಹೋಗಕ ಎಲ್ಲ ಒಂದೊಂದು ಹೇಳಕ್ಕ ನಿಲ್ಸೋಕ. ಏ ನಿನ್ ರೋಡ್ನೆ
ಮಾಡೋದೆಲ್ಲ ಮಾಡ್ಬಿಟ್ಟು ಎಲ್ಕೋತೀಯ ನೀನು?
ಏನಪ್ಪ, ನಾನು ನೀನು ಬಸ್ಸು ಗೀಸು ಮಾಡ್ಬಿಟ್ಟಿದ್ದೀನಲ್ಲೇ.
ಇಂಥ ಕೆಲ್ಸಕ್ಕೆ ಬಾತು ಮಾತಕ್ಕೆ ಮಾತಾಡಂದ್ರೆ ಮಾತಾಡ್ತೀಯ.
ಲೇ ಏ ನಿನ್ ರೋಡ್ನೆ ಅದೇನು ಹೇಳ.
ಲೇ ಆ ಕುಮಾರಪ್ಪನ ಕೇಳ, ಮಾತುಕತೆಗೆ ಹೋಗೋಣ.
ಓ ಹಂಗೆ ಹಂಗೆ ಇವಾಗ ಒಪ್ಕೊಂಡಿದ್ರೇನಾ ಎರಡು ಕಾಣೋರು ಇಬ್ರು ನೇತ್ರಮ್ಮನ ಕೆಲಸ ಮಾಡ್ಕೊಳಕ?
ಇನ್ನೇನು ಮಾಡ್ತೀಯಪ್ಪ ನೀನು? ಆಗ ಅವಳ ಅವಳ ಅವಳಲ್ಲ ಬಂಗಾರ ಇಬ್ರು ಸೇರಿ ನನ್ನ ತಲೆ ಮೇಲೆ ಕಲ್ಚಪಡಿ ಹೇಳಿದ್ರಲ್ಲ, ನನ್ನ ಮಗನ್ಗೆ ಒಳ್ಳೆ ಕಡೆ ಎಣೆ ತರಬೇಕು, ಅವರೇ ನನ್ನ ಎಲೆಕ್ಷನ್ಗೆ ದುಡ್ಡೆಲ್ಲ ಖರ್ಚು ಮಾಡಬೇಕು ಅಂತ ಎಷ್ಟೋ ಆಸೆ ಇಟ್ಕೊಂಡಿದ್ನಿ. ಹ್ಞೂ, ಎಲ್ಲ ಹಾಳು ಮಾಡಿಬಿಟ್ರಿ.
ಲೇ ನೀನು ಎಲೆಕ್ಷನ್ ನಿಂತ್ಕೊಂಡಿನ ನಿಂತ್ಕೊಳ, ನಾನು ಖರ್ಚು ಮಾಡ್ತೀನಿ ದುಡ್ಡು, ಎಷ್ಟು ಬೇಕೋ ಅಷ್ಟು ನಾನು ಖರ್ಚು ಮಾಡ್ತೀನಿ. ಹ್ಞೂ, ಏನು ಒಂದು ಐನೂರು ರೂಪಾಯಿ ಬೇಕಾ ನಮ್ಮೂರ್ಗ? ಹಾಂ, ಎಷ್ಟು ಮನೆ ಇರೋದು? ಎಲ್ಲ ಒಂದು ಅರವತ್ತು ಮನೆ ಇರ್ಬೋದೇನಪ್ಪ ನಮ್ಮೂರಾಗ. ಹ್ಞೂ, ಒಂದು ಐನೂರು ಬಾಟ್ಲ ತರಿಸ್ಬಿಡ್ತೀನಿ ತಗೊಳ ಗಂಡಸ್ರಿಗೆಲ್ಲನ. ನೀನು ಹೆಂಗಸ್ರಿಗೆಲ್ಲ ಸೀರೆಗಳು ಕಾಶಿಗಳು ತಂದ್ಬಿಡ.
ಅದೇನೋ ಹೇಳ್ತಾರಲ್ಲ, ಬೆಕ್ಕು ಚೆಲ್ಲಾಟ ಇಲ್ಲಿ ಪ್ರಾಣ ಸಂಕಟ ಅಂತ, ಹಂಗಾಯ್ತು ನನ್ನ ಕತೆ.
ಇವಾಗ ಏನಪ್ಪ ಮಾತುಕತೆ ಕೂತ್ಕೊಬೇಕು ಅಷ್ಟೇ ತಾನೇ?
ಅಷ್ಟೇ. ಹ್ಞೂ, ಅದ್ಯಾರು ಬಂದು ಕೂತ್ಕೊಂತಾರೋ ಮಾತುಕತೆ ಕೂತ್ಕೊಳ್ಳಿ. ನೋಡಪ್ಪ, ನನಗೆ ಕರೆಕ್ಟಾಗಿ ತೂಗ್ಬೇಕಷ್ಟೇ. ಹ್ಞೂ, ಹೆಚ್ಚು ಕಮ್ಮಿ ಆದರೆ ನಾನು ಮಾತ್ರ ಎದ್ದು ಬರ್ತಾ ಇರೋದೆ.
ಆಯ್ತು ಬಿಡಯ್ಯ, ಆಯ್ತು ಬಿಡು, ಆಯ್ತು ಆಯ್ತು, ನೀನೇನು ದಿಗ್ಲಿಗೋಬೇಡ ಆಯ್ತಾ?
ಯಾವಾಗ ಮಾತುಕತೆ ಅಂತ?
ಕುಮಾರನ್ ಕೇಳ್ತೀನಿ ಅವನು ಹೇಳ್ಬೇಡ.
ಸರಿ, ಮಾತಾಡು, ಮಾತಾಡ್ಬಿಟ್ಟು ನಂಗೆ ಬಿರಿನ ಹೇಳು.
ಓ ಸರಪ್ಪ, ಆಯ್ತು ಹೇಳ್ತೀನಿ. ಮುಂದುವರಿಯುವುದು.